ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ 117. ಸಂಬಳದ ಬಗ್ಗೆ ಮಾತನಾಡಿದರೂ ಸಹ ಧ್ರುವ ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿರುವುದನ್ನು ನೋಡಿ, ಯಾಕೆ ಹಾಗೆ ನೋಡ್ತಿದ್ದೀಯಾ ಧ್ರುವ ಎಂದಳು. ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ, ಇಲ್ಲ ಬರೀ ಸಗಣಿ ತುಂಬಿದೆಯಾ ಎಂದು ನೋಡುತ್ತಿದ್ದೇನೆ. ಸಂಬಳ ಇಲ್ಲದೆ ಎಷ್ಟು ದಿನ ಕೆಲಸ ಮಾಡಲು ಆಗುತ್ತದೆ ನಿನ್ನಿಂದ? ಸಂಬಳ ಎನ್ನುವುದು ನಿನಗೆ ಸುಮ್ಮನೆ ಬರುವುದಿಲ್ಲ ಧೃತಿ, ನಿನ್ನ ಪರಿಶ್ರಮದ ಫಲ ಆಗಿರುತ್ತದೆ ಅದು. ನಿನಗೆ ಸಂಬಳ ಕೊಡದೆ ನಿನ್ನಿಂದ ಹಾಗೆ ದುಡಿಸಿಕೊಳ್ಳಲು ನನ್ನ ಮನಸ್ಸು ಒಪ್ಪುವುದಿಲ್ಲ ಎಂದು ಅಸಮಾಧಾನದಿಂದಲೇ ಹೇಳಿದ. ಹಾಗಲ್ಲ ಧ್ರುವ, ಸಮಾಜ ಸೇವೆ ಮಾಡಬೇಕು ಎಂದು ಹೊರಟಿದ್ದೀಯ. ಈ ನಿನ್ನ ಸಮಾಜ ಸೇವೆಗೆ ನನ್ನದೊಂದು ಪುಟ್ಟ ಅಳಿಲು ಸೇವೆ ಅಷ್ಟೆ. ನನಗೆ ಜೀವನಕ್ಕೆ ಕಷ್ಟ ಇದ್ದಿದ್ದರೆ ನಾನು ಸಂಬಳ ಇಲ್ಲದೆ ಕೆಲಸ ಮಾಡುತ್ತಿರಲಿಲ್ಲ. ನಮ್ಮ ಜೀವನಕ್ಕೆ ಆಗುವಷ್ಟು ದೇವರು ಕೊಟ್ಟಿದ್ದಾನೆ. ಹಾಗಿದ್ದಾಗ ನಿನ್ನ ಜೊತೆ ನಾನು ಕೂಡ ಸಣ್ಣದಾಗಿ ಕೈಜೋಡಿಸುವುದರಲ್ಲಿ ಏನು ತಪ್ಪು? ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಎನ್ನುವ ಹಾಗೆ ನಿನ್ನ ಜೊತೆ ನನಗೂ ಸ್ವಲ್ಪ ಪುಣ್ಯ ಸಿಗಲಿ ಎಂದು ಕೊನೆಯಲ್ಲಿ ತಮಾಷೆಯಾಗಿ ನಗುತ್ತಾ ಹೇಳಿದಳು. ಅವಳ ಮಾತು ಕೇಳಿದಾಗಲೇ ಈಗಾಗಲೇ ಅವಳು ನಿರ್ಧಾರ ಮಾಡಿ ಆಗಿದೆ, ಇನ್ನು ಅವಳ ನಿರ್ಧಾರ ಬದಲಾಯಿಸುವುದಿಲ್ಲ ಎಂದು ಅರಿತವನು ಆದಿಯೆಡೆಗೆ ನೋಡಿದರೆ, ನನ್ನನ್ನು ಯಾಕೆ ನೋಡ್ತಿದ್ದೀಯಾ ಧ್ರುವ, ಅವಳು ಏನು ನಿರ್ಧಾರ ಮಾಡುತ್ತಾಳೆ ಅದಕ್ಕೆ ನನಗೆ ಒಪ್ಪಿಗೆ ಇದೆ ಎಂದನು. ಗಂಡ ಹೆಂಡತಿ ಅದಾಗಲೇ ನಿರ್ಧಾರ ಮಾಡಿ ಆಗಿದೆ ಎಂದು ತಿಳಿದವನು ಏನನ್ನು ಮಾತನಾಡದೆ ಸುಮ್ಮನಾದನು. ದಿನಗಳು ಯಾರ ಅಪ್ಪಣೆ ಇಲ್ಲದೆ ಉರುಳತೊಡಗಿದವು. ಮೊದಲೆಲ್ಲ ಆದಿ ಆ ಪುಸ್ತಕ ಅಲ್ಲಿಡಬೇಡ, ಆ ಬಟ್ಟೆ ಇಲ್ಲಿಡಬೇಡ, ಟವಲ್ ಅಲ್ಲಿ ಹಾಕಬೇಡ, ಹೀಗೆ ಪ್ರತಿಯೊಂದರಲ್ಲೂ ಧೃತಿಯನ್ನು ತಿದ್ದುತ್ತಿದ್ದನು. ಅವನ ಸ್ವಚ್ಛತೆಯನ್ನು ನೋಡಿ ಕೊನೆಗೂ ಧೃತಿಯೇ ಬದಲಾಗಿದ್ದಳು. ಹಾಗೆ ಅವಳು ಕಾಲೇಜಿಗೆ ಹೋಗಲು ಹಿಡಿದು ತುಂಬ ದಿನಗಳು ಕಳೆದಿದ್ದವು. ಬೆಳಗ್ಗೆ ಆದಿಯೇ ಕಾಲೇಜಿನಲ್ಲಿ ಡ್ರಾಪ್ ಮಾಡಿದರೆ ಸಂಜೆ ಧ್ರುವನೇ ಮನೆಗೆ ಕರೆದುಕೊಂಡು ಬಂದು ಬಿಡುತ್ತಿದ್ದನು. ಕಾಲೇಜಿನಿಂದ ಮನೆಗೆ ಸ್ವಲ್ಪ ದೂರ ಇದ್ದಿದ್ದರಿಂದ ತನಗೆ ಬಂದು ಪಿಕ್ ಮಾಡಲು ಆಗುವುದಿಲ್ಲ ಎಂದು ಆದಿಯೇ ಧ್ರುವನಿಗೆ ಹೇಳಿದ್ದರಿಂದ ಧೃತಿ ತಾನು ಬಸ್ಸಿನಲ್ಲಿ ಹೋಗುತ್ತೇನೆ ಎಂದರೂ ಕೇಳದೆ ಧ್ರುವ ಸಂಜೆ ಕರೆದುಕೊಂಡು ಬಂದು ಮನೆಯ ಬಳಿ ಬಿಟ್ಟು ಹೋಗುತ್ತಿದ್ದನು. ಶಮಿತಾ, ಇತ್ತೀಚೆಗೆ ನನಗೆ ಅಸಿಡಿಟಿ ಹೆಚ್ಚಾಗುತ್ತಿದೆ. ತಿಂಡಿ ಊಟದಲ್ಲಿ ಆಯಿಲ್ ಸ್ವಲ್ಪ ಕಡಿಮೆ ಮಾಡು, ಹಾಗೆ ಹೆಚ್ಚಿಗೆ ಆಯಿಲ್ ಹಾಕಿ ಮಾಡುವಂತಹ ಅಡುಗೆಯನ್ನು ಮಾಡಬೇಡ ಎಂದು ಹೇಳುತ್ತಲೇ ಮಧ್ಯಾಹ್ನದ ಬಾಕ್ಸಿಗೆ ಊಟ ತುಂಬಿಕೊಳ್ಳುತ್ತಿದ್ದಳು. ಕಾಲೇಜಿನಲ್ಲಿ ಕ್ಯಾಂಟೀನ್ ಇದ್ದರೂ ಸಹ ತನಗೆ ಅಲ್ಲಿ ಊಟ ಸರಿಯಾಗುವುದಿಲ್ಲ ಎಂದು ಯಾವಾಗಲೂ ಮನೆಯಿಂದಲೇ ಊಟ ತೆಗೆದುಕೊಂಡು ಹೋಗುತ್ತಾಳೆ ಧೃತಿ.
ಪುಟ್ಟ, ಶಮಿತಾ ಅಡಿಗೆ ತಿಂಡಿ ಸರಿಯಾಗಿ ಮಾಡುತ್ತಾಳೆ, ಆದರೆ ನೀನು ಸರಿಯಾದ ಹೊತ್ತಿಗೆ ತಿನ್ನುತ್ತಿಲ್ಲ. ಬೆಳಿಗ್ಗೆ ತಿಂದರೆ ತಿಂದೆ, ಇಲ್ಲ ತಡ ಆಯಿತು ಎಂದು ಹಾಗೆ ಹೋಗುತ್ತೀಯ. ಅಲ್ಲಿ ಎಷ್ಟೊತ್ತಿಗೆ ತಿನ್ನುತ್ತೀಯೋ ಗೊತ್ತಿಲ್ಲ. ಹಾಗಾಗಿ ನಿನಗೆ ಅಸಿಡಿಟಿ ಆಗುತ್ತಿದೆ. ನಾನು ಹೇಳಿದರೆ ನೀನು ಕೇಳುವುದೇ ಇಲ್ಲ ಎಂದು ಹೇಳುತ್ತಲೇ ಅವಳ ಹಿಂದೆಯೇ ಓಡಾಡಿಕೊಂಡು ಚಪಾತಿಯನ್ನು ತಿನ್ನಿಸುತ್ತಿದ್ದರು. ಸಾಕು ಅಂಕಲ್, ನನಗೆ ತಿನ್ನಲು ಆಗುತ್ತಿಲ್ಲ. ಮಧ್ಯಾಹ್ನ ಬೇಗ ಅನ್ನ ಸಾಂಬಾರು ತಿನ್ನುತ್ತೇನೆ, ಬೇಡ ಎಂದು ಮುಖ ಕಿವುಚುತ್ತಲೇ ಹೇಳಿದಳು. ನಿನ್ನ ಅಮ್ಮ ಕೂಡ ಹೀಗೆ ಊಟದ ಬಗ್ಗೆ ತುಂಬ ನೆಗ್ಲೆಕ್ಟ್ ಮಾಡುತ್ತಿದ್ದಳು ಪುಟ್ಟ, ಸರಿಯಾಗಿ ಊಟ ತಿಂಡಿ ತಿನ್ನುತ್ತಿರಲಿಲ್ಲ ಎಂದು ಹೇಳುತ್ತಿದ್ದ ಹಾಗೆ ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಅವಳ ಕೈಗಳು ಹಾಗೇ ನಿಂತವು. ತಾಯಿಯನ್ನು ನೆನೆದು ಆಗಲೇ ಕಣ್ಣುಗಳು ತುಂಬಿದವು. ಅದೇ ತುಂಬಿದ ಕಣ್ಣುಗಳಿಂದ ದತ್ತಾತ್ರೇಯ ಅವರನ್ನು ನೋಡುತ್ತಿದ್ದ ಹಾಗೆ ತಾನು ಈಗ ಇವಳಿಗೆ ತನ್ನ ತಾಯಿಯ ಬಗ್ಗೆ ನೆನಪಿಸಿ ತಪ್ಪು ಮಾಡಿದೆ ಎಂದುಕೊಂಡರು. ಕ್ಷಮಿಸು ಪುಟ್ಟ, ಬಾಯಿ ತಪ್ಪಿ ಹೇಳಿದೆ. ನೋಡು, ಈಗ ಅವರನ್ನು ನೆನೆದು ಭಾವುಕಳಾಗುತ್ತಿದ್ದೀಯ ಎಂದರೆ, ಅವರನ್ನು ಮರೆತಿದ್ದರೆ ಅಲ್ವಾ ಅಂಕಲ್ ನೆನೆಯುವುದು? ಅವರ ನೆನಪು ಯಾವಾಗಲೂ ನನ್ನ ಜೊತೆ ಸದಾ ಹಸಿರಾಗಿರುತ್ತದೆ. ನೀವೇನು ಬೇಸರ ಮಾಡಿಕೊಳ್ಳಬೇಡಿ ಎಂದವಳು ತಿಂಡಿಯನ್ನು ತಿನ್ನದೆ ತಾನು ತಯಾರಾಗಿ ಬರುತ್ತೇನೆ ಎಂದು ಕೋಣೆಗೆ ಹೋಗಿದ್ದಳು. ನೋಡು ಆದಿ, ಬೆಳಿಗ್ಗೆಯಿಂದ ಸಂಜೆಯ ತನಕ ನಿಂತು ಪಾಠ ಮಾಡುತ್ತಾಳೆ. ಎಷ್ಟು ಎನರ್ಜಿ ಬೇಕು ಅವಳಿಗೆ? ಆರೋಗ್ಯದ ಮೇಲೆ ಕಾಳಜಿಯೇ ಇಲ್ಲ. ಒಂದು ಚಪಾತಿ ತಿಂದು ಅಷ್ಟಕ್ಕೆ ಸಾಕು ಎಂದು ಹೋಗುತ್ತಿದ್ದಾಳೆ. ಇನ್ನೊಂದು ಚಪಾತಿ ಇಲ್ಲಿಯೇ ಇದೆ ಎಂದು ಹೇಳುತ್ತಾ ಡೈನಿಂಗ್ ಟೇಬಲ್ ಮೇಲೆ ಕುಳಿತರು. ತಿಂಡಿ ತಿನ್ನುತ್ತಾ ಕುಳಿತಿದ್ದವನು ತಿನ್ನುವುದು ಮುಗಿದ ನಂತರ ಕೈ ತೊಳೆದು ಅದನ್ನು ಕೊಡಿ ಮಾವ ಎಂದು ತಟ್ಟೆ ಹಿಡಿದು ಕೋಣೆಗೆ ಬಂದಿದ್ದನು. ಕನ್ನಡಿಯ ಮುಂದೆ ನಿಂತು ಕಿವಿಯ ಓಲೆ ಹಾಕುತ್ತಿದ್ದವಳ ಬಳಿಗೆ ಹೋದವನು ಚಪಾತಿಯನ್ನು ಮುರಿದು ಅವಳ ಬಾಯಿಯ ಬಳಿಗೆ ಹಿಡಿಯುತ್ತಾ ಹಾಗೆ ಆಶ್ಚರ್ಯದಲ್ಲಿ ಅವನನ್ನು ನೋಡಿ, ಅಂಕಲ್ ಕೆಲಸವನ್ನು ನೀವು ತೆಗೆದುಕೊಂಡಿದ್ದೀರಾ ಎಂದು ಮುಗುಳು ನಕ್ಕಿದ್ದಳು. ತಪ್ಪೇನೂ ಇಲ್ಲವಲ್ಲ, ತಗೋ ತಿನ್ನು ಎಂದನು. ಆಗಲೇ ಹೇಳಿದ್ದೇನಲ್ಲ, ನನಗೆ ಸೇರುತ್ತಿಲ್ಲ ಸಾಕು ಎಂದರೆ, ಈಗ ನೀನು ಈ ಚಪಾತಿ ತಿನ್ನುವವರೆಗೂ ನಾನು ನಿನ್ನನ್ನು ಕರೆದುಕೊಂಡು ಹೋಗುವುದಿಲ್ಲ ಎಂದು ತಾಕೀತು ಮಾಡಿದಂತೆ ಹೇಳಿದನು. ಅವನ ಮಾತಿಗೆ ಕಣ್ಣು ದೊಡ್ಡದು ಮಾಡಿದವಳು, ಏನು ಬ್ಲಾಕ್ ಮೇಲ್ ಮಾಡುತ್ತಿದ್ದೀರಾ ಎಂದಳು. ಹಾಗೆ ತಿಳಿದುಕೋ, ಅದೇ ಗಂಭೀರತೆ ಅವನಲ್ಲಿ. ನನಗೆ ನಿಜವಾಗಿಯೂ ತಿನ್ನಲು ಆಗುತ್ತಿಲ್ಲ ಎಂದು ಮುಖ ಇಳಿಬಿಟ್ಟು ಹೇಳಿ ಹೋಗಿ ಹಾಸಿಗೆ ಮೇಲೆ ಕುಳಿತಳು. ತಾನು ಹೋಗಿ ಅವಳ ಪಕ್ಕ ಕುಳಿತವನು, ಹೌದಾ, ಸರಿ ಬಿಡು, ನಾನು ಹೀಗೆ ಕುಳಿತುಕೊಳ್ಳುತ್ತೇನೆ ಎಂದು ಸುಮ್ಮನೆ ಕುಳಿತನು. ಇದು ಮೋಸ ಅಲ್ವಾ ಎಂದು ಮುಖ ಊದಿಸಿ ಹೇಳಿದರೆ, ಯಾವುದು ಮೋಸ ಹುಬ್ಬು ಬೆಸೆದು ಕೇಳಿದನು. ನನಗೆ ತಿಂಡಿ ಬೇಡ ಎಂದರೂ ಬಲವಂತ ಮಾಡಿರುವುದು ಅವಳೆಂದರೆ, ಯಾವ ಮೋಸವೂ ಇಲ್ಲ, ನೀನು ಹೊಟ್ಟೆಗೆ ಮೋಸ ಮಾಡುತ್ತಿದ್ದೀಯ, ಈಗ ಸುಮ್ಮನೆ ತಿನ್ನು ಎಂದು ತುತ್ತನ್ನು ಅವಳ ಬಾಯಿಯ ಬಳಿ ಹಿಡಿಯುತ್ತಿದ್ದ ಹಾಗೆ ಏನೊಂದು ಮಾತನಾಡದೆ ಸುಮ್ಮನೆ ತಿಂದಿದ್ದಳು.
ತಟ್ಟೆ ಖಾಲಿಯಾಗಿದ್ದನ್ನು ನೋಡಿದವಳು ಮೇಲೆದ್ದು ಮುಂದೆ ಹೋಗಲು ಹೆಜ್ಜೆ ಇರಿಸುತ್ತಿದ್ದ ಹಾಗೆ ತಟ್ಟೆಯನ್ನು ಒಂದು ಬದಿಗೆ ಇಟ್ಟು ಎಡಗೈಯಲ್ಲಿ ಅವಳ ಕೈಯನ್ನು ಹಿಡಿದು ಜೋರಾಗಿ ಎಳೆದಿದ್ದನು. ಅವನು ಎಳೆದ ರಭಸಕ್ಕೆ ಅವನ ತೊಡೆಯ ಮೇಲೆ ಹೋಗಿ ಕುಳಿತಿದ್ದಳು. ಅವಳು ಮೇಲೆ ಏಳದ ಹಾಗೆ ಅವನ ನಡುವಿನ ಸುತ್ತ ಕೈ ಬಿಗಿಯಾಗಿ ಹಿಡಿದು ಕುಳಿತನು. ಇದೇನು ಮಾಡುತ್ತಿದ್ದೀರಾ? ಹೀಗೆ ಕುಳಿತರೆ ನಿಮಗೆ ಡ್ಯೂಟಿಗೆ ಟೈಮ್ ಆಗುವುದಿಲ್ಲವಾ? ಬಿಡಿ ನನ್ನನ್ನು ಎಂದು ಅವನ ಕೈ ಬಿಡಿಸಲು ನೋಡಿದರೆ ಅವಳಿಂದ ಸಾಧ್ಯವಾಗಲಿಲ್ಲ. ಕಬ್ಬಿಣದಂತಹ ಬಲಿಷ್ಠವಾದ ಕೈ ಅವನದು ಅಷ್ಟು ಸುಲಭವಾಗಿ ಬಿಡಿಸಲು ಸಾಧ್ಯವೇ? ನಾನು ಅಷ್ಟು ಪ್ರೀತಿಯಿಂದ ತಿನ್ನಿಸಿದರೆ ನೀನು ನನಗೆ ಏನೂ ಕೊಡದೆ ಹೋಗುತ್ತಿದ್ದೀಯಲ್ಲ, ಇದು ಮೋಸ ಅಲ್ಲವಾ ಎಂದು ಅವಳ ಭುಜದ ಮೇಲೆ ತಲೆ ಇರಿಸುತ್ತಾ ಕೇಳಿದನು. ಅದಾಗಲೇ ಅವನ ಸನಿಹದಲ್ಲಿ ಕಂಪಿಸುತ್ತಿದ್ದಳು ಹುಡುಗಿ. ಆದರೂ ಧೈರ್ಯವಹಿಸಿ, ಏನು ನೀವು ಪ್ರೀತಿಯಿಂದ ತಿನ್ನಿಸಿದ್ದ ಎಂಥದ್ದೂ ಇಲ್ಲ, ಬ್ಲಾಕ್ ಮೇಲ್ ಮಾಡಿ ತಿನ್ನಿಸಿದ್ರಿ ಅಷ್ಟೇ ಎಂದು ಮುಖ ತಿರುಗಿಸಿ ಹೇಳಿದಳು. ಹಾಗಾದರೆ ನಿನ್ನ ಮೇಲೆ ನನಗೆ ಪ್ರೀತಿಯೇ ಇಲ್ಲವಾ ಎಂದರೆ ಮಾತು ಬಾರದ ಮೂಗಿಯಾದಳು. ಯಾಕೆ ಮಾತು ನಿಲ್ಲಿಸಿದೆ ಹೇಳು ಧೃತಿ? ನಿನ್ನ ಮೇಲೆ ಪ್ರೀತಿ ಇರುವುದಕ್ಕೆ ಅಲ್ಲವಾ ನೀನು ಹಸಿದು ಹೋಗುತ್ತೀಯ ಎಂದು ಬ್ಲಾಕ್ ಮೇಲ್ ಮಾಡಿದರೂ ನಿನಗೆ ತಿನ್ನಿಸಿದ್ದು? ಈಗ ನನಗೆ ಏನಾದರೂ ಕೊಡದೆ ಹೋಗುತ್ತಿದ್ದೀಯಲ್ಲ ಎಂದನು. ನಿಮಗೆ ಏನು ಕೊಡಬೇಕು? ಏನೂ ಗೊತ್ತಿಲ್ಲದವಳಂತೆ ಕೇಳಿದಳು. ನಿನ್ನಷ್ಟು ಅಮಾಯಕಿ ಯಾರೂ ಇಲ್ಲ ನೋಡು, ಗಂಡ ಏನು ಕೇಳಿದರೆ ಏನು ಬೇಕು ಎಂದು ಹೇಳುತ್ತೀಯ ಎನ್ನುತ್ತಿದ್ದ ಹಾಗೆ. ಹ್ಞೂ ಮತ್ತೆ ನೀವು ಬಾಯಿ ಬಿಟ್ಟು ಹೇಳಿದರೆ ಅಲ್ವಾ ನಾನು ಕೊಡುವುದು? ಕಣ್ಣಿನ ರೆಪ್ಪೆಗಳನ್ನು ಪಟಪಟ ಬಡಿಯುತ್ತಾ ಕೇಳಿದಳು. ನಾನೇ ಎಲ್ಲವನ್ನು ಬಾಯಿ ಬಿಟ್ಟು ಹೇಳಬೇಕಾ ಎಂದವನು ತೊಡೆಯ ಮೇಲೆ ಕುಳಿತಿದ್ದವಳನ್ನು ಒಮ್ಮೆಲೆ ಮಗುವನ್ನು ಮಲಗಿಸಿಕೊಂಡ ಹಾಗೆ ತೋಳಿನ ಮೇಲೆ ಮಲಗಿಸಿಕೊಂಡವನು, ನೀನೇನು ಕೊಡುವುದು ಬೇಡ, ನಾನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾ ಅವಳ ತುಟಿಯ ಬಳಿ ಬಾಗಿ ಜೇನು ಹೂವಿನ ಮಧುವನ್ನು ಹೀರುವ ಹಾಗೆ ಅವಳ ಅಧರಗಳನ್ನು ಸವಿದು ಹಿಂದೆ ಸರಿದರೆ ಧೃತಿ ನಾಚಿಕೆಯ ಮುದ್ದೆಯಾದಳು. ಅವನ ನೋಟಕ್ಕೆ ನೋಟ ಬೆರೆಸಲು ಆಗದೆ ಅವನ ಕೊರಳನ್ನು ಹಿಡಿದು ಎದೆಗೂಡಿಗೆ ಮುಖ ಮುಚ್ಚಿದಳು. ಇತ್ತೀಚೆಗೆ ಇಬ್ಬರು ಏಕಾಂತವಾಗಿ ಸಮಯ ಕಳೆಯುವುದು ಬಹಳ ವಿರಳ. ಬೆಳಿಗ್ಗೆ ಮನೆ ಬಿಟ್ಟಂತಹ ಆದಿ ರಾತ್ರಿ ಬರುವುದು ಮಧ್ಯರಾತ್ರಿ ಆಗಿರುತ್ತಿತ್ತು. ಅಷ್ಟರಲ್ಲಿ ಧೃತಿ ನಿದ್ರೆಗೆ ಜಾರಿರುತ್ತಿದ್ದಳು. ಮಲಗಿರುವವಳನ್ನು ಏಳಿಸುವುದು ಬೇಡ ಎಂದು ಮಲಗಿರುವ ಅವಳ ನೆತ್ತಿಗೆ ಪುಟ್ಟ ಮುತ್ತನಿರಿಸಿ ತಾನೂ ಮಲಗುತ್ತಿದ್ದನು. ಬೆಳಿಗ್ಗೆ ಧೃತಿಗೆ ಎಚ್ಚರವಾದಾಗಲೇ ಆದಿ ಬಂದು ಮಲಗಿರುವುದು ಅರಿವಾಗುತ್ತಿದ್ದುದು. ಎಷ್ಟೊತ್ತಿಗೆ ಬಂದು ಮಲಗಿದರೋ ಗೊತ್ತಿಲ್ಲ, ನಿದ್ರೆ ಮಾಡಲಿ, ಏಳಿಸುವುದು ಬೇಡ ಎಂದು ಅವಳು ಸುಮ್ಮನಾಗುತ್ತಿದ್ದಳು. ನೀನು ಹೀಗೆ ನಾಚಿಕೊಳ್ಳುತ್ತಿದ್ದರೆ ಆಮೇಲೆ ನನಗೆ ಕಷ್ಟ, ನಿನ್ನಿಂದ ಇವತ್ತು ಲೇಟಾಗಿದೆ, ಏಳು ಮೇಲೆ ಎಂದು ಅವಳನ್ನು ಛೇಡಿಸಲು ನಿಂತಳು. ತಕ್ಷಣಕ್ಕೆ ಅವನಿಂದ ಹಿಂದೆ ಸರಿದವಳು, ಏನು ಹೇಳ್ತಿದ್ದೀರಾ, ನನ್ನಿಂದ ಲೇಟಾಯ್ತಾ ಎಂದು ಸೊಂಟದ ಮೇಲೆ ಕೈ ಇರಿಸುತ್ತಾ ಹೇಳಿದಳು. ಅವಳ ಜೊತೆ ಸೋಲದವನು, ಹೌದು ಮತ್ತೆ ನಿನ್ನಿಂದಲೇ ತಡ ಆಗಿದ್ದು ಎಂದು ಹೇಳುತ್ತಲೇ ಪಕ್ಕದಲ್ಲಿ ಇರಿಸಿದ್ದ ತಟ್ಟೆ ಹಿಡಿದು ಹೊರ ಹೋಗಿದ್ದನು. ಎಲ್ಲ ಇವರೇ ಮಾಡಿ ಆಮೇಲೆ ನನ್ನಿಂದ ಎಂದು ಹೇಳುತ್ತಾರೆ ಎಂದು ಮೂತಿ ತಿರುವಿದ್ದಳು ಧೃತಿ.
ಧೃತಿ ಅದಾಗಲೇ ಆ ಕಾಲೇಜಿನ ವಿದ್ಯಾರ್ಥಿಗಳ ನೆಚ್ಚಿನ ಪ್ರಾಧ್ಯಾಪಕಿಯಾಗಿದ್ದಳು. ಅವಳ ನಯ ವಿನಯ, ಅವಳು ವಿದ್ಯಾರ್ಥಿಗಳನ್ನು ಮಾತನಾಡಿಸುವ ಶೈಲಿ, ಇಷ್ಟೇ ಅಲ್ಲದೆ ಅವಳ ಉಡುಗೆ ಎಲ್ಲವೂ ವಿದ್ಯಾರ್ಥಿಗಳಿಗೆ ಬಹಳವೇ ಇಷ್ಟವಾಗುತ್ತಿತ್ತು. ಹೆಣ್ಣು ಮಕ್ಕಳಂತೂ ಇವಳು ಪ್ರತಿದಿನ ಉಡುವ ಸೀರೆಗಳಿಗೆ ಮಾರು ಹೋಗುತ್ತಿದ್ದರು. ಮ್ಯಾಮ್, ಇವತ್ತು ನಿಮ್ಮ ಸೀರೆ ತುಂಬ ಚೆನ್ನಾಗಿದೆ ಎಂದು ದಿನಕ್ಕೆ ಇಬ್ಬರು ವಿದ್ಯಾರ್ಥಿನಿಯರಾದರೂ ಬಂದು ಹೇಳುತ್ತಿದ್ದರು. ಅವರಿಗೆಲ್ಲ ಒಂದು ಮುಗುಳು ನಗೆ ಬೀರುತ್ತಿದ್ದಳು. ಶಿಕ್ಷಕರು ಎಂದರೆ ಹಾಗೆ ಅಲ್ಲವಾ? ಶಿಕ್ಷಕರನ್ನು ನೋಡಿಯೇ ವಿದ್ಯಾರ್ಥಿಗಳು ಹೆಚ್ಚಿನ ಪಾಠ ಕಲಿಯುವುದು. ಅವರ ಶಿಸ್ತು, ಸಮಯ ಪ್ರಜ್ಞೆ, ನಡವಳಿಕೆ ಎಲ್ಲವೂ ವಿದ್ಯಾರ್ಥಿಗಳಿಗೆ ಮಾದರಿಯಾಗುತ್ತದೆ. ಅಂದು ಧೃತಿ ವಿದ್ಯಾರ್ಥಿಗಳ ಜೊತೆ ಲ್ಯಾಬ್ಗೆ ಹೋಗಿದ್ದಳು. ಎಲ್ಲ ವಿದ್ಯಾರ್ಥಿಗಳು ಒಂದೊಂದು ಕಡೆ ನಿಂತು ಕೆಲವು ಕೆಮಿಕಲ್ಗಳನ್ನು ಬಳಸಿ ಎಕ್ಸ್ಪಿರಿಮೆಂಟ್ ಮಾಡುವುದರಲ್ಲಿ ನಿರತರಾಗಿದ್ದರು. ಧೃತಿ ಸೀರೆಯ ಸೆರಗನ್ನು ಭುಜದ ಮೇಲೆ ಹೊದ್ದು ಕೈಕಟ್ಟಿ ಎಲ್ಲ ವಿದ್ಯಾರ್ಥಿಗಳನ್ನು ನೋಡಿಕೊಂಡು ಬರುತ್ತಿದ್ದಳು. ಯಾರೋ ಒಬ್ಬ ವಿದ್ಯಾರ್ಥಿ ತಿಳಿಯದೆ ಎರಡು ಆಪೋಸಿಟ್ ಕೆಮಿಕಲ್ಗಳನ್ನು ಒಟ್ಟುಗೂಡಿಸುತ್ತಿದ್ದ ಹಾಗೆ ಅದು ರಿಯಾಕ್ಷನ್ ಆಗಿ ಇಡೀ ಲ್ಯಾಬ್ ತುಂಬ ಒಂದು ರೀತಿಯ ಹವೆ ತುಂಬಿತು. ಆ ಹುಡುಗನಿಗೆ ಭಯ ಆವರಿಸಿ ಮ್ಯಾಮ್ ಎಂದು ಕೂಗಿದನು. ಆ ವಿದ್ಯಾರ್ಥಿಯ ಬಳಿಗೆ ಬಂದವಳಿಗೆ ಅವಳಿಗೂ ಕೂಡ ಏನು ಮಾಡಬೇಕು ಎನ್ನುವುದು ತಿಳಿಯಲಿಲ್ಲ. ಅದಾಗಲೇ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉಸಿರಾಡಲು ಕಷ್ಟವಾಗತೊಡಗಿತು. ಒಡನೆಯೇ ಎಲ್ಲರನ್ನು ಹೊರಗೆ ಕಳುಹಿಸಿ ತಾನೂ ಕೂಡ ಹೊರಬಂದರೂ ಸಹ ಹವೆಯ ಘಾಟಿನಿಂದ ಇವಳಿಗೆ ಉಸಿರಾಡಲು ಕಷ್ಟವಾಗಿ ಪ್ರಜ್ಞೆ ಕಳೆದುಕೊಂಡು ಕೆಳಗೆ ಬಿದ್ದಿದ್ದಳು. ಮುಂದುವರಿಯುವುದು. ಧನ್ಯವಾದಗಳು.